ಸಿಹಿ ತಿಂಡಿ ಅಥವಾ ಮಿಠಾಯಿ ಇಷ್ಟ ಇಲ್ದವರು ಯಾರಿದ್ದಾರೆ? ಬಹುತೇಕ ಎಲ್ರಿಗೂ ಸಿಹಿ ತಿಂಡಿ ಅಂದ್ರೆ ಇಷ್ಟಾನೇ. ಕೆಲವರು ಕಡಿಮೆ ತಿಂತಾರೆ, ಕೆಲವರು ಅದು ಮುಗಿಯೋವರೆಗೂ ತಿಂತಾರೆ, ಅಷ್ಟೇ ವ್ಯತ್ಯಾಸ. ಡಾಕ್ಟರ್ ತಿನ್ಲೇಬೇಡಿ ಅಂದ್ರು ನಮ್ಮಲ್ಲಿ ಹೆಚ್ಚಿನವರಿಗೆ ಕದ್ದು ಮುಚ್ಚಿ ಆದ್ರೂ ಸಿಹಿ ತಿನ್ಲೇಬೇಕು. ಸಿಹಿ ತಿಂಡಿಗಳಲ್ಲೇ ಮೈಸೂರ್ ಪಾಕ್ಗೆ ಅಗ್ರಸ್ಥಾನ ಅಂದ್ರೆ ತಪ್ಪಲ್ಲ. ಉತ್ತರ ಭಾರತದಲ್ಲಿ ಅದರ ಜೊತೆಗೆ ಗಾಜರ್ ಪಾಕ್ ಅಂದ್ರೆ ಕ್ಯಾರೆಟ್ನಿಂದ ಮಾಡುವ ಸಿಹಿ, ಗೋಂದ್ ಪಾಕ್ ಅನ್ನೋ ಇನ್ನೊಂದು ರೀತಿಯ ಸಿಹಿ ತಿಂಡಿ ಕೂಡ ಫೇಮಸ್. ಯಾವುದೇ ಸಿಹಿಯನ್ನ ಸಕ್ಕರೆ ಸಿರಪ್ನಲ್ಲಿ ಬೇಯಿಸಿದ್ರೆ ಅದು ಪಾಕ್ ಆಗತ್ತೆ. ಆದ್ರೆ ಈಗ ಜೈಪುರದ ಮಿಠಾಯಿ ಅಂಗಡಿ ಮಾಲೀಕರು ಆಪರೇಷನ್ ಸಿಂಧೂರ ಬಳಿಕ ಪಾಕ್ ಎಂಬ ಪದವನ್ನ ಬದಲಾಯಿಸುತ್ತಿದ್ದಾರೆ. ಈ ಪಾಕ್ ಪದದ ಮೂಲ ಸಂಸ್ಕೃತದಲ್ಲಿಯೂ ಇದೆ, ಫಾರ್ಸಿಯಲ್ಲೂ ಇದೆ. ಆದ್ರೆ ಅವರಿಗೆ ಮಾತ್ರ ಇದರಲ್ಲಿ ಪಾಕ್ ಅಂದ್ರೆ ಪಾಕಿಸ್ತಾನ ಅಂತ ಕಾಣಿಸ್ತಿದೆ. ಈಗ ಜೈಪುರದಿಂದ ಸುದ್ದಿ ಬಂದಿದೆ, ಎಲ್ಲಾ ಪಾಕ್ ಅಂತ ಕೊನೆಗೊಳ್ಳುವ ಮಿಠಾಯಿಗಳ ಹೆಸರು ಬದಲಾಗಲಿದೆ. ಈಗ ಮೈಸೂರ್ ಪಾಕ್ ಆಗೋದು Mysore Shree, ಗೋಂದ್ ಪಾಕ್ ಗೋಂದ್ ಶ್ರೀ, ಗಾಜರ್ ಪಾಕ್ ಗಾಜರ್ ಶ್ರೀ, ಎಲ್ಲವೂ ಶ್ರೀ ಆಗಲಿದೆ. ನೀವು ಯಾವುದೇ ಹೆಸರಿಟ್ರು ಮಿಠಾಯಿ ಮಿಠಾಯಿನೇ ಆಗಿರತ್ತೆ. ದೈನಿಕ್ ಭಾಸ್ಕರ್ನಲ್ಲಿ ಪ್ರಕಟವಾದ ಒಂದು ಸುದ್ದಿ ಪ್ರಕಾರ ಜೈಪುರದ ಅನೇಕ ಮಿಠಾಯಿ ಅಂಗಡಿಗಳು ಈಗ ಮೋತಿ ಪಾಕ್, ಗೋಂಡ್ ಪಾಕ್, ಮೈಸೂರ್ ಪಾಕ್ ಮುಂತಾದ ಹೆಸರುಗಳನ್ನ ಬದಲಾಯಿಸ್ತಿವೆ. ಆಪರೇಷನ್ ಸಿಂಧೂರ ಬಳಿಕ ಈ ಪ್ರಕ್ರಿಯೆ ಜೈಪುರದಲ್ಲಿ ಆರಂಭ ಆಗಿದೆ. ಬೇರೆ ಬೇರೆ ಪತ್ರಿಕೆಗಳ ಪ್ರಕಾರ ವಿವಿಧ ಮಿಠಾಯಿ ಅಂಗಡಿಗಳಲ್ಲಿ ಈಗ ಪಾಕ್ ಪದವನ್ನ ತೆಗೆದು ಶ್ರೀ ಪದವನ್ನ ಹಾಕಲಾಗ್ತಿದೆ. ಉದಾಹರಣೆಗೆ ಮೋತಿ ಪಾಕ್ ಈಗ ಮೋತಿ ಶ್ರೀ, ಆಮ್ ಪಾಕ್ ಈಗ Aam Shree, ಗೋಂದ್ ಪಾಕ್ ಗೋಂದ್ ಶ್ರೀ, ಮೈಸೂರ್ ಪಾಕ್ ಇನ್ಮುಂದೆ Mysore Shree. ಸ್ವರ್ಣ ಭಸ್ಮ ಪಾಕ್ ಕೂಡ ಸ್ವರ್ಣ ಭಸ್ಮ ಶ್ರೀ ಆಗಿದೆ. ಆದ್ರೆ ನೀವು ಯಾವುದೇ ಹೆಸರಿಟ್ರು ಮಿಠಾಯಿ ಮಿಠಾಯಿನೇ ಆಗಿರತ್ತೆ. ಭಾರತ ಪಾಕಿಸ್ತಾನ ನಡುವಿನ ಉದ್ವಿಗ್ನತೆ ನಂತರ ಅನೇಕ ಅಂಗಡಿಗಳ ಮಾಲೀಕರು ಪಾಕ್ ಪದವನ್ನ ತೆಗೆದುಹಾಕ್ತಿದ್ದಾರೆ. ಇದು ಇತರ ನಗರಗಳಿಗೂ ಹರಡಬಹುದು. ಉದಾಹರಣೆಗೆ ಕರಾಚಿ ಬೇಕರಿ ಮೇಲೆ ದಾಳಿ ನಡೆದಿತ್ತು. ಅದಕ್ಕೂ ಪಾಕಿಸ್ತಾನದ ಕರಾಚಿಗೂ ಸಂಬಂಧ ಇಲ್ಲ. ಅದರ ಮಾಲೀಕರು ರಾಜೇಶ್ ರಾಮ್ನಾನಿ ಹಾಗೂ ಹರೀಶ್ ರಾಮ್ನಾನಿ. ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂತೆ ತೋರುವ ಯಾವುದೇ ಹೆಸರುಗಳನ್ನ ಮರುಪರಿಶೀಲಿಸಲಾಗ್ತಿದೆ. ರಾಜಸ್ಥಾನದಲ್ಲಿ ಅನೇಕ ಪ್ರಸಿದ್ಧ ಮಿಠಾಯಿಗಳಿವೆ. ಉದಾಹರಣೆಗೆ ಜುಂಜುನು ಪೇಡ ಅಥವಾ ಜೈಪುರ ಮಿಠಾಯಿಗಳು. ಬಿಕಾನೇರ್ ಮೋತಿ ಪಾಕ್ ಈಗ ಬಿಕಾನೇರಿ ಮೋತಿಶ್ರೀ, ಚಾಂದಿ ಭಸ್ಮ ಪಾಕ್ ಈಗ ಚಾಂದಿ ಭಸ್ಮಶ್ರೀ, ಸ್ವರ್ಣ ಭಸ್ಮ ಪಾಕ್ ಸ್ವರ್ಣ ಭಸ್ಮಶ್ರೀ ಆಗಿದೆ. ಮಿಠಾಯಿಗಳಲ್ಲಿ ದೇಶಭಕ್ತಿ ಮೂಡಿರೋದು ಸ್ವಾಗತಾರ್ಹ ಆಗಿದೆ. ಆದರೆ ಪಾಕ್ ಅಥವಾ ಶ್ರೀ ನೀವು ಯಾವ ಹೆಸರಿನಿಂದ ಕರೆದ್ರೂ ಅದರ ರುಚಿ ಹಾಗೆ ಇರತ್ತೆ. ಇಲ್ಲಿ ಪಾಕ್ ಪದದ ಮೂಲವನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಮೈಸೂರ್ ಪಾಕ್ ಒಂದು ಐತಿಹಾಸಿಕ ಮತ್ತು ಪ್ರಸಿದ್ಧ ಮಿಠಾಯಿ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರು ಮಹಾರಾಜ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಅರಮನೆಯ ಅಂಬಾವಿಲಾಸ್ ಪ್ಯಾಲೇಸ್ ಅಡುಗೆ ಮನೆಗೆ ಹೊಸ ಸಿಹಿ ತಿಂಡಿ ಬೇಕು ಅಂತ ಹೇಳಲಾಗಿತ್ತು. ಅಲ್ಲಿ ಮಾದಪ್ಪ ಅನ್ನೋರು ತುಪ್ಪ, ಕಡಲೆ ಹಿಟ್ಟು, ಸಕ್ಕರೆಯನ್ನ ಸೇರಿಸಿ ಮಿಶ್ರಣ ಮಾಡಿ ಒಂದು ಸಿಹಿಯನ್ನ ತಯಾರಿಸಿದ್ರು. ಮಹಾರಾಜರು ಊಟ ಮುಗಿಸುವಾಗ ಅದು ಗಟ್ಟಿಯಾಗಿತ್ತು. ಅವರಿಗದು ಬಹಳ ಇಷ್ಟ ಆಯ್ತು. ಮತ್ತದಕ್ಕೆ ಮೈಸೂರ್ ಪಾಕ್ ಅಂತ ಹೆಸರನ್ನ ಇಡ್ಲಾಯ್ತು. ಕನ್ನಡ ಭಾಷೆಯಲ್ಲಿ ಪಾಕ ಅಂದ್ರೆ ಸಿಹಿ ಪಾನಕ ಅಥವಾ ಬೆಲ್ಲ ಸಕ್ಕರೆಯನ್ನ ನೀರಿನೊಂದಿಗೆ ಕುದಿಸಿ ತಯಾರಿಸಿದ ಮಂದವಾದ ದ್ರವ.
ಮೈಸೂರು ಪಾಕ್ ಅಂದ್ರೆ ಮೈಸೂರಿನ ಸಿಹಿ. ಪಾಕ್ ಪದದ ಮೂಲ ಫಾರ್ಸಿಯಲ್ಲಿದೆ, ಆದರೆ ಸಂಸ್ಕೃತದಲ್ಲೂ ಇದೆ. ಅದರರ್ಥ ಸರಿಯಾಗಿ ಬೇಯಿಸೋದು, ಶುದ್ಧ, ಪವಿತ್ರ ಅಡುಗೆ ಪ್ರಕ್ರಿಯೆ. ರೇಖ್ತಾ ಶಬ್ದಕೋಶದ ಪ್ರಕಾರ ಹಿಂದಿಯಲ್ಲೂ ಪಾಕ್ ಅಂದ್ರೆ ಪಕಾನ, ಅಂದ್ರೆ ಬೇಯಿಸೋದು ಅಥವಾ ಪಾವನ ಅಂತ ಅರ್ಥ. ಭಾಷೆಗಳು ಒಂದಕ್ಕೊಂದು ಸಂಬಂಧ ಹೊಂದಿವೆ. ಆದ್ರಿಂದ ಪಾಕ್ ಅನ್ನೋ ಪದವನ್ನ ಸಂಸ್ಕೃತದಲ್ಲೂ ಉಲ್ಲೇಖ ಮಾಡಲಾಗಿದೆ. ಅದರ ಅರ್ಥ ಯಾವುದೇ ತಿನಿಸಿನ ಸರಿಯಾಗಿ ಬೇಯಿಸಿದ ಆವೃತ್ತಿ, ಅಡುಗೆ ಮಾಡುವ ವಿಧಾನ ಮತ್ತು ಆಹಾರವನ್ನ ಬೇಯಿಸುವ ಪ್ರಕ್ರಿಯೆ ಎಂಬಿತ್ಯಾದಿ ಅರ್ಥ ಕೊಡತ್ತೆ. ವಿಕ್ಷನರಿ ಎಂಬ ಶಬ್ದಕೋಶದ ಪ್ರಕಾರ ಪಾಕ್ ಪದದ ಅರ್ಥ ಅಡುಗೆ ಮಾಡೋದು ಅಥವಾ ಶುದ್ಧ ಅನ್ನೋ ಅರ್ಥಗಳಿವೆ. ಉದಾಹರಣೆಗೆ, ಈ ವ್ಯಕ್ತಿ ಸ್ವಚ್ಛ ಅಂತ ನಾವು ಹೇಳುವಂತೆ ಹಿಂದಿಯಲ್ಲಿ ಪಾಕ್ ಅಂತ ಹೇಳ್ತೀವಿ. ಸರಳ ಭಾಷೆಯಲ್ಲಿ ಪಾಕ ಅಂದ್ರೆ ಶುದ್ಧತೆಯನ್ನ ಸೂಚಿಸಲು ಸಾಮಾನ್ಯವಾಗಿ ಬಳಸಲಾಗತ್ತೆ. ಆದರೆ ಕ್ರಿಯಾಪದದಲ್ಲಿ ಇದನ್ನ ಅಡುಗೆ ಮಾಡುವಲ್ಲಿ ಉಪಯೋಗಿಸಲಾಗತ್ತೆ. ಕೊನೆಯದಾಗಿ, ಸಿಹಿ ತಿಂಡಿಗೆ ಸಕ್ಕರೆ, ಕಲ್ಲು ಸಕ್ಕರೆ ಅಥವಾ ಬೆಲ್ಲದ ಸಿರಪ್ ಅನ್ನ ಸೇರಿಸಿ ತಯಾರಿಸಿದ್ರೆ ಅದನ್ನ ಪಾಕ್ ಅಂತ ಕರೀತಾರೆ. ಆ ಸಿರಪ್ಗಳನ್ನ ಸಿಹಿ ತಿಂಡಿಗಳಲ್ಲಿ ಸೇರಿಸಿದ್ರೆ ಅದನ್ನ ಪಾಕ ಅಂತ ಕರಿತೀವಿ. ಆದ್ರಿಂದ ಮೈಸೂರ್ ಪಾಕ್, ಗೋಂದ್ ಪಾಕ್, ಗಾಜರ್ ಪಾಕ್ ಅನ್ನೋ ಹೆಸರುಗಳು ಬಂದ್ವು. ಆದ್ರೆ ಈ ಸಿಹಿ ತಿಂಡಿಯ ಪಾಕ್ ಪದಕ್ಕೂ ಪಾಕಿಸ್ತಾನಕ್ಕೂ ಯಾವುದೇ ಸಂಬಂಧ ಇಲ್ಲ. ಭಾಷೆಯಲ್ಲಿ ಅದರ ಅರ್ಥ ಬೇರೆ. ಯಾರಿಗೆ ಯಾವ ಹೆಸರನ್ನ ಇಡ್ಬೇಕು ಅಂತ ಅನ್ಸತ್ತೋ ಅವ್ರು ಇಟ್ಕೊಳ್ಬೋದು. ಆದ್ರೆ ಸಿಹಿ ತಿಂಡಿ ಸಿಹಿ ತಿಂಡಿಯಾಗಿನೇ ಉಳಿಯತ್ತೆ, ತಿನ್ನೋರು ತಿಂತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.